ಸೊ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ ಪೋರ್ನ್ ಅಡಿಕ್ಷನ್. ಯಾರು ಈ ಸೆಕ್ಸ್ ವಿಡಿಯೋಗಳನ್ನ ನೋಡೋದಕ್ಕೆ ಅಡಿಕ್ಟ್ ಆಗಿದ್ದೀರಾ, ಅದನ್ನು ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ ಅನ್ನೋ ಥರ ಇದ್ದೀರಾ. ಸೊ ಅದನ್ನು ನೋಡೋದ್ರಿಂದ ನಮ್ಮ ಲೈಫ್ ಮೇಲೆ ಅದು ಹೇಗೆಲ್ಲ ಪರಿಣಾಮ ಬೀರುತ್ತೆ, ಅಥವಾ ಅದು ನಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಮತ್ತು ನಮ್ಮ ಮೆಂಟಲ್ ಮೆಂಟಲ್ ಹೆಲ್ತ್ ಬಗ್ಗೆನೂ ಹೇಗೆಲ್ಲ ಅದು ಎಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪೋರ್ನ್ ವಿಡಿಯೋ ಪ್ರಪಂಚದಲ್ಲಿ ಅತಿ ಹೆಚ್ಚು, ಒಂದು ಸರ್ವೆಯ ಪ್ರಕಾರ ಇಡೀ ಪ್ರಪಂಚದಲ್ಲಿ ಮೂರನೇ ಸ್ಥಾನದಲ್ಲಿದೆ ನಮ್ಮ ದೇಶ, ನಮ್ಮ ಭಾರತ. ಪೋರ್ನ್ ವಿಡಿಯೋ, ಸೆಕ್ಸ್ ವಿಡಿಯೋಗಳನ್ನ ನೋಡೋದ್ರಲ್ಲಿ ಮೂರನೇ ಸ್ಥಾನದಲ್ಲಿದೆ. ಹಾಗೆ ಇಡೀ ವಿಶ್ವಾದ್ಯಂತ ಎಷ್ಟು ಜನ ಒಂದು ದಿನಕ್ಕೆ ಪೋರ್ನ್ ವಿಡಿಯೋಗಳನ್ನ ನೋಡ್ತಾರಪ್ಪ ಅಂದರೆ ನೈಂಟಿ ಬಿಲಿಯನ್ಸ್ ನೈಂಟಿ ಬಿಲಿಯನ್ಸ್ ಜನ ಈ ಪೋರ್ನ್ ವಿಡಿಯೋನ ನೋಡ್ತಾ ಇದ್ದಾರೆ ಆಸ್ ಪರ್ ರಿಸರ್ಚ್ ಪ್ರಕಾರ. ಸೊ ಈ ಪೋರ್ನ್ ವಿಡಿಯೋಗೂ ಲೈಫ್ ರಿಯಲ್ ಲೈಫ್ಗೂ ಏನಪ್ಪ ಡಿಫ್ರೆನ್ಸ್ ಅಂದರೆ ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಈಗ ನಾರ್ಮಲ್ ಆಗಿ ಫಿಲಮ್ ಬರೋದನ್ನ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊತಾರೆ, ಅದು ಫಿಲಮ್ಮು, ಅದು ಓಕೆ, ಡೈರೆಕ್ಟರ್ ಹೇಗೆ ಹೇಳ್ತಾರೆ ಹಾಗೆ ಮಾಡ್ತಾರೆ ಹೀರೋ ಹೀರೋಯಿನ್ಸ್ಗಳು ಅಂತ ಅನ್ಕೊಂಡಿರ್ತಾರೆ. ನಮ್ಮ ದೇಶ ಅಂತಲೇ ಏನಲ್ಲ, ಯಾವ ಹೆಣ್ಮಕ್ಳು ಆ ಪೋರ್ನ್ ವಿಡಿಯೋದಲ್ಲಿ ಹೇಗೆ ಅವರು ನಡ್ಕೊತಾರೆ ಹೆಣ್ಮಕ್ಳು ಹತ್ರ ಅಥವಾ ಹೆಣ್ಮಕ್ಳು ಹೇಗಿರ್ತಾರೆ ಅದೆಲ್ಲ ರಿಯಲ್ ಲೈಫಲ್ಲಿ ನಡೆಯೋದಿಲ್ಲ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಈ ಬ್ಲೂ ಫಿಲಮ್ ಅಂತ ಏನು ಹೇಳ್ತೀವಿ. ಸೊ ನಿಮಗೆ ಗೊತ್ತಿರೋ ಹಾಗೆ ಹೇಗೆ ನಾರ್ಮಲ್ ಫಿಲಮ್ಗಳಿರುತ್ತೆ, ಇದು ಸಹ ಒಂದು ಫಿಲಮ್. ಅಲ್ಲಿ ಪ್ರತಿಯೊಂದನ್ನು ಬೇರೆಯವರು ಹೇಳಿದಾಗೇ ನಡೆಯುತ್ತೆ. ಹೇಗೆ ನಮ್ಮ ಫಿಲಮ್ಗಳಲ್ಲಿ ಒಬ್ಬರು ಡೈರೆಕ್ಟರ್ ಅಥವಾ ರೈಟ್ ರೈಟರ್ಸ್ ಹೇಳಿದಾಗೆ ಅವರು ಡೈಲಾಗ್ನ ಹೇಳೋದು, ಇಲ್ಲ ಅವ್ರು ಹೇಳಿದಾಗೆ ಅವರು ನಡ್ಕೊಳ್ಳೋ ಅಂಥದ್ದು ಮಾಡ್ತಾರೆ. ಸೊ ಹಾಗೆ ಪೋರ್ನ್ ವಿಡಿಯೋಗಳಲ್ಲೂ ಒಬ್ಬರು ಡೈರೆಕ್ಟರ್ ಅಂತ ಇರ್ತಾರೆ. ಸೊ ಆತ ಹೇಳಿದಾಗೆ ಅವರು ಮಾಡ್ತಾರೆ. ಏನಕ್ಕಪ್ಪ ಅವರೆಲ್ಲ ಹಂಗಿರ್ತಾರೆ ಅಂದರೆ, ಅವರು ಈಗ ಹೇಗೆ ನಮ್ಮ ಸೇಮ್ ಹೀರೋ ಹೀರೋಯಿನ್ಗಳು ಒಂದು ಫಿಲಮ್ಗೋಸ್ಕರನೇ ಇರ್ತಾರೆ. ಅವರು ಆ ಫಿಲಮ್ ಅವರು ಆ ಬಾಡಿ ಮೇಂಟೆನೆನ್ಸು ಅಥವಾ ಬ್ಯೂಟಿ ಮೇಂಟೆನೆನ್ಸ್ ಮಾಡಲಿಲ್ಲ ಅಂದರೆ ಅವ್ರನ್ನ ಹೇಗೆ ಹೀರೋ ಹೀರೋಯಿನ್ ಆಗಿ ತಗೊಳ್ಳೋದಿಲ್ವೋ ಹಾಗೆ ಪೋರ್ನ್ ವಿಡಿಯೋಗಳಲ್ಲೂ ಆಕೆ ಅಥವಾ ಅಥವಾ ಆತ ಏನಿರ್ತಾನೆ ಪೋರ್ನ್ ವಿಡಿಯೋದಲ್ಲಿ ಗಂಡಸು ಅಥವಾ ಹೆಣ್ಣು, ಅವರು ಅದೇ ಬಾಡಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಅವ್ರನ್ನ ಯಾರು ಮೂಸು ಕೂಡ ನೋಡೋದಿಲ್ಲ. ಬಟ್ ಏನಾಗುತ್ತೆ ನೀವು ಪೋರ್ನ್ ವಿಡಿಯೋಗಳನ್ನ ನೋಡಿದಾಗ ಅಂದರೆ, ಆ ಥರ ಯಾಕೆ ನಮ್ಮ ನಮ್ಮ ಪಾರ್ಟ್ನರ್ಗಳಿಲ್ಲ, ಅದು ನಿಮ್ಮ ಪರ್ಸ್ನಲ್ ಲೈಫ್ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಹೀಗೆ ಹೇಗಪ್ಪ ಅಂದರೆ, ಈಗ ನಾನು ಹೇಳ್ತಾ ಇದ್ದೀನಲ್ಲ, ನೀವೇನು ಮಾಡ್ತೀರಿ ಅಂದರೆ ಪೋರ್ನ್ ವಿಡಿಯೋದಲ್ಲಿ ನೋಡೋದು ಅದನ್ನು ಬಂದು ಹೆಂಡತಿಯರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗೋದು. ಸೊ ಅದರಲ್ಲೆಲ್ಲ ಹಾಗೆಲ್ಲ ಮಾಡ್ತಾರೆ, ನಾವು ಯಾಕೆ ಓರಲ್ ಸೆಕ್ಸ್ ಮಾಡಬಾರ್ದು, ಅನಲ್ ಸೆಕ್ಸ್ ಮಾಡಬಾರ್ದು ಅಂತ ಎಲ್ಲ, ಅಂದರೆ ಅದ್ರಲ್ಲಿ ಯಾವುದೆಲ್ಲ ಟ್ರೈ ಮಾಡ್ತಾರೋ ಅದನ್ನು ನೀವು ಮನೆಯಲ್ಲಿ ಬಂದು ನಿಮ್ಮ ಗರ್ಲ್ ಫ್ರೆಂಡ್ ಆಗಿರ್ಬೋದು ಇಲ್ಲ ವೈಫ್ ಆಗಿರ್ಬೋದು, ಸೊ ಇವ್ರ ಜೊತೆ ಬಂದು ಅದನ್ನು ನೀವು ಟ್ರಯಲ್ ನೋಡೋಕೆ ಹೋದಾಗ ಏನಾಗುತ್ತಪ್ಪ ಅಂದರೆ ಅದು ಯಾವ ಹೆಣ್ಣು ಒಪ್ಪಂಥದ್ದಲ್ಲ. ಅವರೆಲ್ಲ ಮಾಡುವಂಥದ್ದು ದುಡ್ಡಿಗೋಸ್ಕರ. ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗರ್ಲ್ ಫ್ರೆಂಡ್, ನಿಮ್ಮ ಪಾರ್ಟ್ನರ್ಗಳು ನಿಮ್ಮ ಪ್ರೀತಿಗೋಸ್ಕರ ನಿಮ್ಮ ಜೊತೆ ಇರ್ತಾರೆ. ಸೊ ಅದು ಅವರವರ ಅವಶ್ಯಕತೆಗಳು, ಅದು ಅವರ ಅವಶ್ಯಕತೆ ಇರುತ್ತೆ, ಮಾಡ್ತಾರೆ.
ಅದನ್ನು ನಾರ್ಮಲ್ ಹೆಂಗಸರು ಯಾರೂ ಮಾಡೋದಕ್ಕಾಗಲ್ಲ. ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಪರ್ಸ್ನಲ್ ಲೈಫ್ ಹಾಳಾಗುತ್ತೆ. ಇನ್ನು ಸೆಕೆಂಡ್ ಒನ್ ಏನಪ್ಪ ಅಂದರೆ, ಈ ಪೋರ್ನ್ ವಿಡಿಯೋ ನೋಡೋ ಅಂಥವ್ರು ಅವರು ಹೇಗೆ ಅಂದರೆ, ಈಗ ನಾರ್ಮಲಿ ಹೇಗೆ ಕೆಲವು ಒಬ್ಬ ಪುರುಷ ಅಥವಾ ಒಬ್ಬ ಒಂದು ಹುಡುಗ ಒಂದು ಡ್ರಗ್ಸ್ಗಾಗಿರ್ಬೋದು, ಇಲ್ಲ ಒಂದು ಯಾವುದಕ್ಕಾದ್ರೂ ಆಗಿರ್ಬೋದು, ಈ ಅಡಿಕ್ಟ್ ಆಗಿರ್ತಾನೆ. ಡ್ರಗ್ಸ್ ಆಗಿರ್ಬೋದು, ಡ್ರಿಂಕ್ಸ್ ಆಗಿರ್ಬೋದು, ಸ್ಮೋಕ್ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು. ಸೊ ಇದೆಲ್ಲದಕ್ಕಿಂತ ಡೇಂಜರ್ ಈ ಪೋರ್ನ್ ಅಡಿಕ್ಟ್ ಆಗುವಂಥದ್ದು. ಸೊ ಇದೆಲ್ಲದಕ್ಕಿಂತ ಜಾಸ್ತಿ ಎಫೆಕ್ಟ್ ಆಗುವಂಥದ್ದು ಈ ಪೋರ್ನ್ ಅನ್ನುವಂಥದ್ದು ನಿಮ್ಮ ಮೆಂಟಲಿ ಮೆಂಟಲ್ ಹೆಲ್ತ್ ಮೇಲೆ ಮತ್ತು ಪರ್ಸ್ನಲ್ ಲೈಫ್ ಮೇಲೆ ತುಂಬ ತುಂಬ ಕೆಟ್ಟ ಪರಿಣಾಮನ ಬೀರ್ತಾ ಹೋಗುತ್ತೆ. ಹಾಗೆ ಥರ್ಡ್ ಒನ್ ಏನಪ್ಪ ಅಂದರೆ, ಈ ಪೋರ್ನ್ ವಿಡಿಯೋಗಳನ್ನ ನೋಡೋದು, ಮಾಸ್ಟರ್ಬೇಷನ್ ಮಾಡ್ಕೊಳ್ಳೋದು, ಪೋರ್ನ್ ವಿಡಿಯೋಗಳನ್ನ ನೋಡೋದು. ಹಂಡ್ರೆಡ್ ಪರ್ಸೆಂಟ್ ನೀವು ಆ ಥರ ಏನಾದರೂ ಪೋರ್ನ್ ವಿಡಿಯೋಗೆ ಅಡಿಕ್ಟ್ ಆಗಿ ನೀವು ಪದೇ ಪದೇ ಏನಾದರೂ ಮಾಸ್ಟರ್ಬೇಷನ್ ಮಾಡ್ತಾ ಇದ್ದರೆ ನಿಮಗೆ ಮುಂದಕ್ಕೆ ನಿಮಿರುವಿಕೆ, erectile problem, erectile dysfunction problem ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದು ಬರುತ್ತೆ. ಯಾಕಪ್ಪ ಅಂದರೆ, ಹೌದು, ಮಾಸ್ಟರ್ಬೇಷನ್ ಮಾಡೋದು ಒಳ್ಳೇದು. ಯಾವಾಗ ಅಂದರೆ ವಾರಕ್ಕೆ ಒಂದಿನನೋ ಇಲ್ಲ ವಾರದಲ್ಲಿ ಎರಡು ಸಲನೋ ಇಲ್ಲ ಮೂರು ಸಲನೋ ಮಾಡೋದು ಒಳ್ಳೇದು. ಬಟ್ ಈ ಪೋರ್ನಾಗ ಅಡಿಕ್ಟ್ ಆಗಿರೋರು ಏನು ಮಾಡ್ತಾರೆ ಅಂದರೆ, ಕೂತ್ಕೊಂಡು ಬೇರೆ ಇನ್ನೇನು ಕೆಲಸ ಇರಲ್ಲ, ನೋಡ್ತಾನೇ ಇರ್ತಾರೆ ಯಾವಾಗಲೂ ಅದನ್ನೇ. ಸೊ ಅದನ್ನ ನೋಡಿದಾಗೆಲ್ಲ ಏನನ್ಸುತ್ತೆ ಅಂದರೆ ಮಾಸ್ಟರ್ಬೇಷನ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಸೊ ಅದು ಜಸ್ಟ್ ಟೈಮ್ ಪಾಸ್ಗೋಸ್ಕರ ಅಷ್ಟೇ ಇಟ್ಕೊಳ್ಳಿ. ಓಕೆ, ಯಾರೆಲ್ಲ ಈ ಕ್ವಶನ್ನ ಕೇಳಿದ್ರಿ, ಸೊ ನಿಮ್ಮೆಲ್ರಿಗೂ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ದಯವಿಟ್ಟು ಈ ಪೋರ್ನ್ ಅಡಿಕ್ಟ್ ಆಗಕ್ಕೆ ಹೋಗಬೇಡಿ. ಅದನ್ನ ಬಿಟ್ಟು ಹೊರಗಡೆ ಪ್ರಪಂಚ ಇದೆ, ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತ್ಕೊಂಡು ಈಸಿಯಾಗಿ ಫೋನ್ ಸಿಗುತ್ತೆ ಅಂತ ಬರೀ ಅದನ್ನೇ ಮಾಡ್ಕೊಳಕ್ ಹೋಗಬೇಡಿ. ಸೊ ಅದು ನಿಮ್ಮ ಎಜುಕೇಷನ್ ಮೇಲೆ, ನಿಮ್ಮ ಫ್ಯೂಚರ್ ಮೇಲೆ, ಮತ್ತು ನಿಮ್ಮ ಪರ್ಸ್ನಲ್ ಲೈಫ್ ಮೇಲೆ, ಮತ್ತು ನಿಮ್ಮ ಮೆಂಟಲ್ ಹೆಲ್ತ್ ಮೇಲೆ, ಇದೆಲ್ಲದ್ರ ಮೇಲೂ ಸಹ ಅದು ಕೆಟ್ಟ, ತುಂಬ ಕೆಟ್ಟ ಪರಿಣಾಮನ ಬೀರುತ್ತೆ. ಸೊ ಎಲ್ರಿಗೂ ಅರ್ಥ ಆಯಿತು ಅನ್ಕೋತೀನಿ. ದಯವಿಟ್ಟು ನನ್ನದೊಂದು ರಿಕ್ವೆಸ್ಟ್ ಏನಪ್ಪ ನನ್ನ ಎಲ್ಲ ಯೂಟ್ಯೂಬ್ ಫ್ರೆಂಡ್ಸ್ಗೆ ಅಂದರೆ, ನೋಡಬೇಕು ಯೂಟ್ಯೂಬ್ ನೋಡ್ತಾರೆ, ಯಾರು ನೋಡಲ್ಲ ಅಂತ ಅಲ್ಲ, ಎಷ್ಟೋ ಜನ ಗಂಡ ಹೆಂಡತಿಯರು ಸಹ ಕೂತ್ಕೊಂಡು ನೋಡೋವಂಥದ್ದಿದೆ. ಬಟ್ ಏನಂದರೆ ಅದನ್ನೇ ಅಭ್ಯಾಸ ಮಾಡ್ಕೊಳಕ್ಕೆ ಹೋಗಬೇಡಿ. ಅಭ್ಯಾಸ ಮಾಡಿಕೊಂಡು ಅತಿ ಆದರೆ ಅಮೃತನ ವಿಷ ಆಗುತ್ತೆ ಅಂತಾರಲ್ವ, ಸೊ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.